ಹೇಳಪ್ಪ ಹೇಳ.
ಬೆಳಿಗ್ಗೆ ಆರು ಗಂಟೆ ಆಗಿತ್ತು. ಸಂಡಾಸ್ಗೆ ಹೋಗಿ ಬಂದೆ. ನಾಷ್ಟ ಮಾಡಿ ಬಂದು ಬಸ್ ಸ್ಟ್ಯಾಂಡ್ ಕಡೆ ಹೋಗಿದ್ದೆ. ಬಸ್ನಾಗ ಹತ್ನಿ, conductor ticket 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 ಅಂದ.
ಏ ಕಂಡಕ್ಟರ್ ಟಿಕೆಟ್ ಎಲ್ಲ ನೀನು ಶೇಂಗಾ ಶೇಂಗಾ ಅಂತಾರ ಮಗನ.
ಹಾ, ಮುಂದ ಕಂಡಕ್ಟರ್
ಕೇಳಿಸಿಲ್ಲಪ್ಪ,
ಕಂಡಕ್ಟರ್ ಕಂಡಕ್ಟರ್ ಟಿಕೆಟ್ ಟಿಕೆಟ್. ಹಾ, ಮುಂದೆ.
ಅಲ್ಲಿಂತ್ರ ಅಲ್ಲಿಂತ್ರ ಹೇಳ್ತಾನ.
ಬೆಳಿಗ್ಗೆ ಆರು ಗಂಟೆ ಆಗಿತ್ತು.
ಕಂಡಕ್ಟರ್ ಟಿಕೆಟ್ ಟಿಕೆಟ್ ಅಲ್ಲಿ ಪುಟ್ಟ ಪುಟ್ಟ ಅಂದ ಅಲ್ಲಿ ನಿನಗೆ ಯಾಕೆ ಬೇಕಿತ್ತು?
ಅಲ್ಲ, ಏ ನೀ ನೀ ಪೊಲೀಸ ನೀ?
ತಪ್ಪತ್ ತಪ್ಪತ್
ನಡಕ್ ಯಾಕೆ ಹಾಕಿದೆ ಇಲ್ಲಿ?
ತಪ್ಪ
ಏ ಬಂಗಾರ ಬೇಡ ಹೊರ ಸುಮ್ಮ ಕರಿಯ.
ತಪ್ಪ ತೋಕ
ನಮ್ಮ ಅಪ್ಪ ಕೊಡ್ಸಿದೆ.
ಏ ನಾಕ ನಾಕ ಎಂಟ ನೀ ಏನ್ ಗಂಟೆ ಬೀತೇವ? ಏ ಏ ಇಲ್ಲ, ಏ ಏನ್ ಬ್ಲ್ಯಾಕ್ ಮೇಲ್ ಮಾಡ್ತಾನ ಕಚ್ಚು ಮಗ.
ನಿಂಗೆ ಬಂಗಾರ ಬೇಕಾ ಬೇಡ? ಹಾಂ ಹಾಂ ಮತ್ತೆ
ಸುಮ್ ಕೊಡ್ ಮತ್ ನೀ ಏನು
ಮತ್ ನೀ ಯಾಕೆ ಟಿಕೆಟ್ ಟಿಕೆಟ್ ನೀ ಯಾಕೆ ಹಾಕಿದೆ ಅಲ್ಲಿ?
ತಪ್ಪಾತ್ ತಪ್ಪಾತ್ ಕಾನೂನು ಕೈ ತಗೋಬೇಡ.
ಪಾಪ ನಿಂದ ಮಗ ಅಲ್ಲಿ. ಆ ಇವ ಮಗ ಅಲ್ಲಿ, ಇಬ್ರು ಮಕ್ಕಳ ಅಲ್ಲಿ. ಹಾ ಅಲ್ಲಿ ಹೇಳತ್ತಾರ ನೋಡವ್ರು. ಆತ್ ಬಗ್ಗೆ ಆಯ್ತು ಸಂಡಾಸ್ ಒಂದ್ ಹೇತೋ ಇಲ್ಲೋ ಹೇಳ.
ಹಾ ಹಾ
ಬೆಳಿಗ್ಗೆ ಆರು ಗಂಟೆ ಆಗಿತ್ತು. ಸಂಡಾಸ್ಗೆ ಹೋಗಿ ಬಂದೆ.
ಹಾ
ನಾಷ್ಟ ಮಾಡಿ ಬಸ್ ಸ್ಟ್ಯಾಂಡ್ ಕಡೆ ಹೋಗಿದ್ದೆ. ಬಸ್ ಬಂತು. ಬಸ್ನಾಗ ಹತ್ನಿ, ಕಂಡಕ್ಟರ್.
ಅಲ್ಲ ಅಲ್ಲ ಅಲ್ಲವ್ರ ಸಾಹೇಬ್ರ, ಇಲ್ಲಿ ಇದಕ್ಕೆ ಬಂದೇನ್ರಿ ನಾ. ಅವ್ರ ಸಾಹೇಬ್ರ ಇಲ್ಲಿ ಇಲ್ರಿ, ಇಲ್ಲಿ ಸ್ವಲ್ಪ ಒಂದು ಕೇಸ್ ಇತ್ರಿ ಬಂದಿದ್ದೆ. ಬರ್ತೇನೆ ರೀ, ಮುಂಜಾನೆ ಬರ್ತೇನೆ ರೀ. ಹ್ಞೂ ರೀ. ಆ ಲಪಂಗ ರಾಜ ಏನೋ ಗಂಡ ಅವರ ಅವು ಇವು ಕಳ್ಕೊಂಡವ್ರಿ.
ಹಾ ಹೇ ಹೇ ಹೇ
ಇಲ್ಲ
ಏ ಸಾಹೇಬ್ರ ಫೋನ್ ಮಾಡ್ರಿ ಆ ಕಡೆ. ಏ ಸಾಹೇಬ್ರ ಫೋನ್ ಮಾಡ್ರಿ.
ಏ
ದೇ ಹಾ,
ಕೇಳಿಸಿ ಕೇಳಿಸಿ ಕೇಳಿಸಿ.
ಆ ಮೂರು
ಬಸ್ನಾಗ ಹತ್ತಿದ್ನೆ ಮುಂದ. ಹಾ,
ಬೆಳಿಗ್ಗೆ ಆರು ಗಂಟೆ ಆಗಿತ್ತು.
ಏ ಏ ನೀ ಈಗ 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 ಇತ್ತ ನಿಂಗೆ ಫೋನ್ ಮಾತಾಡಕ
ನೀ ಪೊಲೀಸ ನೀ? ಆ ಹಾ ಯಾವಕ್ಕಿ ಜೋಡಿ ಮಾತಾಡತ್ತಿದ್ದಿ? ಹಾ ಹಾ ಎಣ್ಣೆ ಸೀರೆ ತೂಕ ಮಾಡಿ ಹದಿಮೂರು ಕಿಲೋ ಎದಿ ಎದಕ್ಕೆ ಬೇಕು ನಿನಗಿದೆಲ್ಲ?
ಸಾಹೇಬ್ರ ಫೋನ್ ಹಚ್ಚ. ಸಾಹೇಬ್ರ ಫೋನ್
ಅಲ್ಲ ಫೋನಿಗೆ ಯಾಕೋ? ಏ ಹೊರ ಬಾ ಸುಮಕ್ಕರಿಯ.
ಏ ನೀ ಹೇಳ್ತಿಲ್ಲ.
ನಾವು ಹಾಗೆ.
ಏ
ಹಾಂ, ಮತ್ತೆ
ಇವ್ ಒಳ್ಳೆ ತಿಂಡಿ ಆತಪ್ಪ, ಮಾತು ಮಾತಿಗೆ ಆತ ನೀವು. ನಾವು ಕರ್ನ ದೇವರಾಣಿ ಮಕ್ಕಳಲ್ಲಿ ನೀವು.
ಅಲ್ಲ.
ಏ
ಆಯಾ ನಮ್ಮಪ್ಪ ಕೊಡ್ಸಿದ ಬಂಗಾರ
ನಿನ್ನ ಮಾತು ಕೇಳಿ ಕೇಳಿ ನನ್ನ ಸಂಡಾಸ್ ಬರಾಕೈತೆ.
ಚರ್ಗಿ ಹಿಡ್ಕೊಂಡು ಹೋಗಲ್ಲಿಂದ.
ಏ ಆಯ್ತು, ಯಾರು ಮಾತಾಡ್ಬೇಡ್ರ ಒಟ್ಟ, ಯಾರು ಮಾತಾಡ್ಬೇಡ್ರ ಒಟ್ಟ, ಯಾರು ಮಾತಾಡಂಗಿಲ್ಲ.
ಹಾ.
ಬೆಳಿಗ್ಗೆ ಆರು ಗಂಟೆ ಆಗಿತ್ತು. ಸಂಡಾಸ್ಗೆ ಹೋಗಿ ಬಂದೆ. ನಾಷ್ಟ ಮಾಡಿ ಬಸ್ ಸ್ಟ್ಯಾಂಡ್ ಕಡೆ ಹೋದೆ. ಬಸ್ ಬಂತು. ಇವ್ರು ಪರ್ಸಕ್ ಕೊಡೋರು ಇವರು ಇಲ್ಲದ.
ಹಾ, ಬೆಳಗ್ಗೆ ಆರು ಗಂಟೆ.
ಅದೇ ಕಂಡಕ್ಟರ್ ಟಿಕೆಟ್ ಟಿಕೆಟ್ ಹರಿದು ಕೊಟ್ಟ.
ಕಂಡಕ್ಟರ್
ಬೆಳಿಗ್ಗೆ ಆರು ಗಂಟೆ ಆಗಿತ್ತು.
ಯಾರ ಅಪ್ಪನೇ ಈ ಊರ ಅನ್ನಿ? ಹಾ, ಕಟಿಂಗ್ ಯಾವ್ದು ನಿಂದು? ಹಾ, ಮಾಂಜ್ರಿ ಇಟ್ಟಂಗೆ ಆಗೈತ್ಲ ತಿಳಿ. ಹಾ, ಟೈಮ್ ಕೇಳಕ್ ಬಂದಿದ್ದಿ ಯಾಕೆ? ಎಲ್ಲಿ ಹೋಗಾವದಿ? ನಿನಗೆ ಸಂಡಾಸ ಬಂದೈತು ಅಲ್ಲೋ ನಿನ್ನ ದನ. ಹಾ, ಕೊಂಡ್ರ ಇಲ್ಲಿ ಟೈಮ್ ಕೇಳಕ್ ಬಂದ ನೀವು. ಎಬಿಸ್ ಕಳ್ಸು.
ಇಲ್ಲ, ನಾನು ಬಂಪರ್
ಏ, ಎಷ್ಟು ಸಲ ಸಂಡಾಸ್ ಹೋಗಾವ? ನನಗೆ ಕಿಡ್ನಿ ಮಾರಿ ನೀನು ಬಂಗಾರ ತರ್ತೇನೆ ಬೇಡ ಬೂಬಣಿ. ಏ ಏ ಹೇಳ. ಓ ಸುಮ್ಮ ಕರಿಯ ಓರತ್.
ಅಣ್ಣ, ಬೆಳಗ್ಗೆ ಆರು ಗಂಟೆ ಆಗಿತ್ತು, ನೀನು ಅಷ್ಟ ಮಾಡಿದಿ, ಹೇಳಕ್ ಹೋಗಿದ್ದಿ, ಟಿಕೆಟ್ ಹತ್ತಿ ಕಡಕ್ ತರ ತರ ಟಿಕೆಟ್ ಹರಿದು ಕೊಟ್ರು. ಮುಂದೆ
ಬೆಳಿಗ್ಗೆ ಆರು ಗಂಟೆ ಆಗಿತ್ತು.
ಏ ಹೇಳ್ತೀನೋ ಹಚ್ಚಿ ಮಗಣ. ಏ ಎಟ್ಟರ ಹೇಳ್ಸ ಅವನ ಊರ್ ತುಂಬಿರ್ಬೇಕ ಅವ. ಹೇಳ್ತ ಹೇಳ್ತ ಬೆಳಿಗ್ಗೆ ಆರಿಂದ ಹೇಳತನ್ ರಾತ್ರಿ ಹನ್ನೆರಡು ಆತ. ಏ
ರೀ ನಿಂದರಿ ಹೇಳ್ತಾ, ನೀವು ಸಮಾಧಾನ ತಗೋರಿ.
ಏ ನೀ ಹೇಳ್ತ ಬರೋಗ.
ಏ ನಾ ಯಾಕ್ರಿ?
ಏ ಹೋಗ್ ಹೋಗತ್ತ.
ತಡೀರಿ, ಸಮಾಧಾನ
ಏ ನಿಮ್ಮ ಚಂಡಿ ಚೂಟ್ಲಿ. ಏ ಬಾಯ್ ಮಾಡ.
ತಡೀರಿ ತಡೀರಿ.
ನೀರೇ ಹೇಳ,
ರೀ
ವಾರ ಹಾಕೋ ಹೇಳ. ಆ ಪಿಸಾರ್ ಸುಮಕ್ಕರಿ ತಂದಿ. ಹಾ,
ರೀ, ನಮ್ಮ ಅಪ್ಪ ಕೊಡ್ಸಿದ್ದು ಬಂಗಾರ.
ಏ ನಿಮ್ಮ ಅಪ್ಪ ನಿಮ್ಮ
ಸಮಾಧಾನ, ಲಾಸ್ಟ್ ಒನ್ ಟೈಮ್.
ಏ ಬಿಸ್ಕಳ್ಸು ಅವನ.
ಇಲ್ಲ.
ಎದೆಯಾಗ ಚೂಚಿ ಬಿ ಪಿ ಲೋ ಆಗತೈತಿ ಓ ಬಾಸ್. ಹೇಳ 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 ಹೇಳ
ಹಾ, ನೀ ಸಮಾಧಾನ.
ಏ ಯಾರ ಮಾತವ್ರಿಗೆ ಪಟ್ಟ ಪಟ್ಟ ಮೊದಲೇ ಅವಾಗ ಏನು ಗೊತ್ತನ, ಮೊದಲೇ ಅವಾಗ ಹುಚ್ಚ ಸೊಳೆ ಮಗ ಅವ. ಹಾ
ಬೆಳಿಗ್ಗೆ ಆರು ಗಂಟೆ ಆಗಿತ್ತು.
ಹೇಳ ಹೇಳ. ಭಿಕ್ಷೆ ಬೇಡ್ಯಾರ ಆಕಿನ ಬಂಗಾರ ತರ್ತಾನೆ ಹೇಳ. ಎಲ್ಲೋ ಬಾವಾ ಸುಮ್ಕರಿ ಹೇಳ್ರಿ. ಹೇಳ
ನಡಿ ನಿಮ್ಮ ಅವ್ನ್ ಬುಸುಡಿಕೆ.
ಹೇಳಿ ಆತ.
ಬೆಳಿಗ್ಗೆ ಆರು ಗಂಟೆ.
ಏ
ಅಯ್ಯೋ ನಿಮ್ಮವನು ಬೆಳಗ್ಗೆ ಬೆಳಗ್ಗೆ ನಮ್ಮ ತಲೆ ಕೆಡಿಸಿಡ್ತೀವಲ್ಲೋ.
ಬೆಳಿಗ್ಗೆ
ಏ ಇನ್ನು ಎಂಟು ದಿವಸ ಹೇಳಂಗಿಲ್ಲ ಹೋಗು.
ಏಯ್
ನಾನು ಆ ನಮೂನಿ ಹೇಳ್ಸಿದಿ
ಬನ್ನಿ, ನಿಮ್ ಬಂಗಾರ ತಲೆ ಕೆಡಿಸಬೇಡ, ನಾ ಕೊಡ್ತೀನಿ, ದೊಡ್ಡ ತಲೆ ಕೆಡಿಸಬೇಡ. ಅವ್ನ ಮಾತಾ ಕೇಳ್ತೀನ, ಅವ್ನ ಮಾತಾ ಕೇಳ್ತೀನಿ ನನ್ನ ಇಲ್ಲ ಇಲ್ಲ ನಾ ಬಂಗಾರ ಕೊಡಿಸ್ತೀನಿ, ನಾನು ನೀ ಸುಮ್ ಕುಣ್ಣ ಯಾ.
ಕಡೆ ಬಾಯ್. ಹಿಂದ ಉಜ್ಕೊಂಡು ಹೊಡೆದಾರ ಇವನ, ಇಟ್ಟು ಪವರ್ ಐತಿ ಅವ್ನು. ಹಿಂದ ಉಜ್ಕೊಂಡು ಹೊಡೆದು ಸಪಾಟ್ ಮಾಡ್ಯಾರ ಕರೆ ಎಟ್ಟ ಹಾರ್ಯಾಡ್ತಾವ. ಏ ಆ ನಡಿ.
ಏ ಬಂಗಾರ ಬಂಗಾರ ಕೊಡಿಸ್,
ಏ ಬ್ಯಾಡ ಹೋಗೋ ಬಂಗಾರ.
ಬಂಗಾರ ಕೊಡಿಸ್.
ಏ ಹೋಗ. ಏ ಏ ಹಿತಕ್ತಾನ ಏನ್ ಹಿಡ್ದ ಹೋಗಲ.
ನಿಮ್ಮ ನಿಮ್ಮ
ಬೆಳಿಗ್ಗೆ ಆರು ಗಂಟೆ ಆಗಿತ್ತು.
ಏ ನಕೊಂಡ್ರೆ
ರೀ, ನನ್ ಬಂಗಾರ ಸಿಗೋಂಗಿಲ್ಲ.
ಮಕ ನೋಡು, ಬೋಗಾನಿ ಆಗೈತಿ, ಬಂಗಾರ ಹಾಕ್ತಾಳ ತಿಕ್ಕಿ ಚಪಟ್ ಮಾರಿಕಿ. ಓಕೆ, thank you ಮೊಮ್ಮಗುರ್ರೆ. ಒಂದ್ಸಲ ಇಷ್ಟ ಆದ್ರೆ ಚಪ್ಪಾಳೆ. Okay, thank you, thank you.
Okay, ಧನ್ಯವಾದಗಳು. ಇದು ಕೇವಲ ಕಾಲ್ಪನಿಕ, ನಮ್ಮೆಲ್ಲರ ನಗೆಗೋಸ್ಕರ, ಯಾರು ಅನ್ಯತೆ ಭಾವಿಸಬಾರ್ದು ಅಂತ ಹೇಳ್ತಾ ಬನ್ನಿ ಮತ್ತೊಂದು ಗೀತೆಯನ್ನ ನಮ್ಮ ಸ್ನೇಹಿತರ ಅಪೇಕ್ಷೆ.